ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೆಯೇ ಲಾಸ್ಟ್ ವ್ಲಾಗಲ್ಲಿ ಕೆಲವೊಂದು ಮಾಹಿತಿಗಳನ್ನು ಶೇರ್ ಮಾಡಿದ್ದೆ. ಹಾಗೆಯೇ ಇವತ್ತು ಕೂಡ ಅಷ್ಟೇ ಆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಿನ್ನೆ ಸುಡುಮಣ್ಣಿಗೆ ಬೆಂಕಿಯನ್ನು ಹಾಕಿದ್ವಿ. ಸೊ ಅದನ್ನು ಇವಾಗ ಇನ್ನೂ ಸ್ವಲ್ಪ ಬಿಡಿಸೋ ಕೆಲಸ ಎಲ್ಲ ಇದೆ. ಅದಕ್ಕಿಂತ ಮುಂಚೆ ಕೆಲವೊಂದು ನೀರಾವರಿ ಕೆಲಸಗಳೆಲ್ಲ ಇತ್ತು. ಸೊ ಅದನ್ನು ಕಂಪ್ಲೀಟ್ ಮಾಡಿದೆ ಇವಾಗ. ಹಾಗೆಯೇ ಈ ವಾರದ ಫರ್ಟಿಗೇಷನ್ನ ಕೂಡ ಶುರು ಮಾಡಿದ್ದೀನಿ. ಒಂದು ಪ್ಲಾಟ್ಗೆ ಕಂಪ್ಲೀಟ್ ಆಯಿತು ಇವಾಗ ಆಲ್ರೆಡಿ. ಇನ್ನು ಬಾಕಿ ಇರೋದನ್ನು ನಾಳೆ ಬೆಳಿಗ್ಗೆ ಫಸ್ಟ್ ಶಿಫ್ಟಲ್ಲಿ ಕಂಟಿನ್ಯೂ ಮಾಡಬೇಕು. ಸೊ ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ ಇವತ್ತಿನ ವ್ಲಾಗಲ್ಲಿ. ನರ್ಸರಿಗೆ ಅಥವಾ ಗಿಡಗಳಿಗೆ ಬಿಸಿ ತಾಗದೇ ಇರಲಿ ಅಂತ ಈ ಥರ ತೆಂಗಿನ ಗರಿಗಳನ್ನು ಕವರ್ ಮಾಡಿದ್ವಿ. ಸೊ ಅದು ಹೆಲ್ಪ್ ಆಗಿದೆ. ಸೊ ಹಂಗೇ ನೋಡಿ, ಇಲ್ಲಿ ಗ್ರಾಫ್ಟ್ ಮಾಡಿರೋ ಗಿಡಗಳಿದೆ. ಅರೌಂಡ್ ಒಂದು ತ್ರೀ ಫಿಫ್ಟಿ ಇರ್ಬೋದು ಇದರಲ್ಲಿ. ಹಾಗೆಯೇ ಈ ಕಡೆ ಸ್ವಲ್ಪ ಗಿಡಗಳು, ಹಾಗೆಯೇ ಹಿಪ್ಪಲಿ ಪ್ಲ್ಯಾಂಟ್ಸ್ ಎಲ್ಲ ಇತ್ತು, ಅದಕ್ಕೋಸ್ಕರ ಕವರ್ ಮಾಡಿದ್ವಿ. ಏನೂ ಆಗಿಲ್ಲ, ನೀಟಾಗಿ ಇದೆ. ಸುಡುಮಣ್ಣಿಗೆ ಬೆಂಕಿ ಕೊಟ್ಟಾದಮೇಲೆ ಕೆಲವೊಂದು ಬಾರಿ ಈ ಥರ ಎಡ್ಜಲ್ಲೆಲ್ಲ ಕರೆಕ್ಟಾಗಿ ಬೆಂಕಿ ತಾಗದೇ ಇರೋ ಕಸಗಳೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಮೊದಲಿಗೆ ಇವಾಗ ಸೈಡ್ಗೆ ಮಾಡಿಬಿಟ್ಟು ಆಮೇಲೆ ಇದನ್ನು ಬಿಡಿಸ್ಬೇಕು. ಪ್ರತಿ ವರ್ಷವೂ ಅಷ್ಟೇ ನಮ್ಮಲ್ಲಿ ಸುಡುಮಣ್ಣನ್ನಂತೂ ತಯಾರು ಮಾಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಅಲ್ಲ ಅಂತಾದರೂ ಒಂದೊಂದು ಪ್ಲಾಟ್ಗಳಿಗೆ ಸಾಕಾಗುವಷ್ಟಂತೂ ಸುಡುಮಣ್ಣು ಖಂಡಿತವಾಗ್ಲೂ ಸಿಗುತ್ತೆ ಪ್ರತಿ ವರ್ಷವೂ. ಅದಕ್ಕೋಸ್ಕರ ಪ್ರತಿ ವರ್ಷ ನೆನಪಲ್ಲಿ ಒಂದೊಂದು ಪ್ಲಾಟ್ಗಳಿಗೆ ಸುಡುಮಣ್ಣನ್ನು ಕೊಡ್ತಾ ಹೋಗ್ತೀವಿ. ಸುಡುಮಣ್ಣು ಹೊತ್ತಿ ಉರಿದ ನಂತರ ಈ ಥರ ಕಾಣಿಸುತ್ತೆ. ಬೂದಿ ಹಾಗೆಯೇ ಮಣ್ಣಿನ ಮಿಶ್ರಣ ಈ ಥರ ಇರುತ್ತೆ. ಇದು ತುಂಬಾ ಫಲವತ್ತಾದ ಮಣ್ಣಾಗಿರುತ್ತೆ. ಅಡಿಕೆ ಕೃಷಿಯಲ್ಲಿ ಅಥವಾ ಯಾವುದೇ ಕೃಷಿಯಲ್ಲಿ ಆಗಿರ್ಬೋದು, ನೀವು ಉಪಯೋಗ ಮಾಡಿದರೆ ತುಂಬಾ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆಯೇ ತರಕಾರಿ ಕೃಷಿಗಂತೂ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಸ್ವಲ್ಪ ಸುಡುಮಣ್ಣನ್ನು ಮಳೆಗಾಲಕ್ಕೂ ಕೂಡ ನಾವು ತೆಗೆದಿರ್ತೀವಿ. ತರಕಾರಿಯನ್ನು ಮಾಡುವಾಗ ಬಿತ್ತನೆ ಎಲ್ಲ ಇದರಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ನಮ್ಮದು ಹನಿ ನೀರಾವರಿಯ ತೋಟ ಆಗಿರೋದ್ರಿಂದ ಇವಾಗಲೇ ಸುಡುಮಣ್ಣನ್ನು ಹಾಕೋದು ಅಷ್ಟೊಂದು ಉಪಯೋಗ ಆಗಲ್ಲ. ಅದಕ್ಕೋಸ್ಕರ ಮಳೆಗಾಲ ತನಕ ವೆಯ್ಟ್ ಮಾಡ್ತೀವಿ ನಾವು. ಸ್ವಲ್ಪ ಮಳೆ ಬಿದ್ದ ಮೇಲೆ ಸುಡುಮಣ್ಣನ್ನು ಹಾಕ್ತೀವಿ. ಹಾಗೆಯೇ ಇವಾಗ ನೋಡಿ, ಇಲ್ಲಿ ಸಿಂಗಾರಕ್ಕೆ ಸ್ಪ್ರೇ ಮಾಡೋ ಕೆಲಸ ಸ್ವಲ್ಪ ಬಾಕಿ ಇತ್ತು. ಅದಕ್ಕೋಸ್ಕರ ಆ ಕೆಲಸವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ ಇವಾಗ. ಕಳೆದ ಬಾರಿ ಎಂಡೋಫಿಲ್ ಝೆಡ್ ಸೆವೆಂಟಿ ಏಯ್ಟ್ ಕೊಟ್ಟಿರೋ ಜಾಗಕ್ಕೆ ಈ ಬಾರಿ ಸಾಫನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಹಾಗೆಯೇ ಸಾಫನ್ನು ಕಳೆದ ಬಾರಿ ಸ್ಪ್ರೇ ಮಾಡಿರೋ ಪ್ಲಾಟ್ಗಳಿಗೆ ಈ ಬಾರಿ ಎಂಡೋಫಿಲ್ ಝೆಡ್ ಸೆವೆಂಟಿ ಏಯ್ಟನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ಇನ್ಸೆಕ್ಟಿಸೈಡ್ ಆಗಿ ಅಲಿಕಾ ಅನ್ನೋ ಒಂದು ಇನ್ಸೆಕ್ಟಿಸೈಡನ್ನು ಯೂಸ್ ಮಾಡ್ತಾ ಇರೋದು. ವರ್ಕರ್ಸ್ ಸ್ಪ್ರೇಯಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆದರೂ ನಾನಿವಾಗ ತೋಟದ ಕಡೆ ಬಂದಿದ್ದೆ. ಏನಕ್ಕೆ ಅಂತ ಹೇಳಿದ್ರೆ ಒಂದು H D P pipe damage ಆಗಿ ನೀರು ಸ್ವಲ್ಪ ಲೀಕೇಜ್ ಆಗ್ತಾ ಇತ್ತು. ಅದಕ್ಕೋಸ್ಕರ ಪೈಪನ್ನೇ ಚೇಂಜ್ ಮಾಡೋಣ ಅಂತ ಇವಾಗ ಒಂದು ಹೊಸ ಪೈಪನ್ನು ತಗೊಂಬಂದು ಇವಾಗ ಇಲ್ಲಿ ರೀಪ್ಲೇಸ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಎಚ್ ಡಿ ಪಿ ಪೈಪ್ನಲ್ಲಿ ಸ್ವಲ್ಪ ಡ್ಯಾಮೇಜ್ ಇತ್ತು. ಅದಕ್ಕೋಸ್ಕರ ಇಲ್ಲಿ ನೋಡಿ ಪಿ ವಿ ಸಿ ಪೈಪನ್ನು ಈ ಥರ ಪ್ಲಾಸ್ಟರಿಂಗ್ ಥರ ಮಾಡಿದ್ದೆ. ಬಟ್ ಎರಡು ದಿನದಲ್ಲಿ ಇನ್ನೊಂದು ಕಡೆ ಲೀಕೇಜ್ ಶುರುವಾಗಿತ್ತು. ಕ್ವಾಲಿಟಿ ಇಶ್ಯೂಸ್ ಇದೆ ಅಂತಲೇ ಹೇಳ್ಬೋದು ಕಳೆದ ವರ್ಷ ಸರ್ಕಾರದ ವತಿಯಿಂದ ಸಿಕ್ಕಿರೋ ಎಚ್ ಡಿ ಪಿ ಪೈಪ್ಗಳಲ್ಲಿ.
ಕೃಷಿ ಇಲಾಖೆ ಮುಖಾಂತರ ಸಬ್ಸಿಡಿನಲ್ಲಿ ಈ ಪೈಪ್ಗಳು ಸಿಗುತ್ತೆ. ಎರಡು ವರ್ಷಗಳ ಹಿಂದೆ ಸಿಕ್ಕಿರೋ ಪೈಪ್ಗಳಂತೂ ತುಂಬಾ ಚೆನ್ನಾಗಿತ್ತು. ಕಳೆದ ವರ್ಷದ ಪೈಪ್ಗಳಂತೂ ತುಂಬಾ ಡ್ಯಾಮೇಜ್ ಆಗಿದೆ. ಮೂರು ಪೈಪ್ ಆಯಿತು ಇವಾಗ ಆಲ್ರೆಡಿ ರೀಪ್ಲೇಸ್ ಮಾಡಿರೋದು ಕಳೆದ ಎರಡು ತಿಂಗಳಲ್ಲಿ. ಅಷ್ಟೆಲ್ಲ ಕೆಲಸ ಆಗಿ ದೋಟಿ ತಗೊಂಡು ತೋಟದ ಕಡೆ ಹೊರಟೆ. ಏನಕ್ಕೆ ಅಂತ ಹೇಳಿದ್ರೆ ಅಲ್ಲೊಂದು ಇಲ್ಲೊಂದು ಮರಗಳಲ್ಲಿ ಹಣ್ಣಡಿಕೆ ಗೊನೆಗಳು ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಕೊಯ್ಲು ಮಾಡೋದಕ್ಕೆ ಅಂತ ಇವಾಗ ತೋಟದ ಕಡೆ ಹೋಗ್ತಾ ಇರೋದು. ದೋಟಿಯನ್ನು ಯಾವಾಗಲೂ ಬಳಕೆ ಮಾಡದೇ ಇರೋದ್ರಿಂದ ಜಾಸ್ತಿ ಹೊತ್ತು ಬಳಕೆ ಮಾಡಿದ್ರೆ ತುಂಬಾ ಸುಸ್ತಾಗುತ್ತೆ. ಅದಕ್ಕೋಸ್ಕರ ಅರೌಂಡ್ ಒಂದು ಒಂದೂವರೆ ಗಂಟೆಗಳ ಕಾಲ ಇವಾಗ ಕೊಯ್ಲನ್ನು ಮಾಡಿ ಮನೆ ಕಡೆ ಬಂದು ಮಧ್ಯಾಹ್ನ ನಂತರ ಇವಾಗ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೆಲವು ದಿನಗಳ ಹಿಂದೆಯೇ ಕಾಳುಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡೋ ಕೆಲಸ ಕಂಪ್ಲೀಟ್ ಆಗಿತ್ತು. ಬಟ್ ಅದಕ್ಕೆ ಹಗ್ಗವನ್ನು ಕಟ್ಟೋ ಕೆಲಸ ಸ್ವಲ್ಪ ಪೆಂಡಿಂಗ್ ಇತ್ತು. ಆ ಕೆಲಸದಲ್ಲಿ ಕಂಟಿನ್ಯೂ ಆಗೋದಕ್ಕಿಂತ ಬಂದಿದ್ದೀನಿ ಇವಾಗ ಇಲ್ಲಿ. ಗಿಡಗಳನ್ನು ನಾಟಿ ಮಾಡಿದ್ಮೇಲೆ ಹಗ್ಗವನ್ನು ಕಟ್ಟೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದರೆ ಅಡಿಕೆ ಸೋಗೆ ಬೀಳೋ ಟೈಮಲ್ಲಿ ಅದರ ಮೇಲ್ಗಡೆ ಬಿದ್ದರೆ ಕಟ್ಟಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಇವಾಗ ಕರಾವಳಿಯಲ್ಲಂತೂ ಸೆಕೆ ತುಂಬಾ ಇದೆ. ಒಂದು ಅರ್ಧ ಗಂಟೆಗಳ ಕಾಲ ಕೆಲಸ ಮಾಡಿದ್ರು ಸಾಕು, ಫುಲ್ ಬೆವ್ತೋಗ್ತೀವಿ. ಹಾಗೆಯೇ ಅಲ್ಲಿಂದ ಬಂದು ಇವಾಗ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಮೊನ್ನೆ ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದ್ರು, ಪ್ರತಿ ವಿಡಿಯೋದಲ್ಲೂ ಅಷ್ಟೇ ಗ್ರಾಫ್ಟಿಂಗ್ ಬಗ್ಗೆ ಏನಕ್ಕೆ ಮೆನ್ಷನ್ ಮಾಡ್ತೀರಾ ಅಂತ. ನಾನು ಅಲ್ಲೊಂದು ಕ್ಲಾರಿಟಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ವಿಡಿಯೋಗೋಸ್ಕರ ನಾನು ಕೆಲಸವನ್ನು ಮಾಡ್ಕೊಂಡು ಕೂತ್ರೆ ನನ್ನ ಕೆಲಸಗಳು ಆಗಲ್ಲ. ಅದಕ್ಕೋಸ್ಕರ ನಾನೇನು ಕೆಲಸ ಮಾಡ್ತೀನಿ ಅದನ್ನು ವಿಡಿಯೋದಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ತೋಟದಲ್ಲಿ ಏನೆಲ್ಲ ಕೃಷಿಯನ್ನು ನಾವು ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ ಮಾಹಿತಿಗಳು, ಅದ್ರ ಬಗ್ಗೆ ಇನ್ಫಾರ್ಮೇಷನ್ಗಳು ಖಂಡಿತವಾಗ್ಲೂ ಈ ಚಾನಲ್ನ ಮುಖಾಂತರ ಬರುತ್ತೆ. ನಿಮಗೆ ಈ ಚಾನಲ್ನಲ್ಲಿ ಬರ್ತಾ ಇರೋ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಮಾತ್ರ ಖಂಡಿತವಾಗ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅರೌಂಡ್ ಒಂದು ಅರವತ್ತರಿಂದ ಎಪ್ಪತ್ತು ಗಿಡಗಳ ಗ್ರಾಫ್ಟಿಂಗ್ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಸಂಜೆ ನಾಲ್ಕೂವರೆ ಆಗ್ತಿದ್ದಂಗೆ ಸ್ವಲ್ಪ ಪಿ ವಿ ಸಿ ಪೈಪ್ಗಳನ್ನು ಇನ್ಸ್ಟಾಲ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀವಿ. ಹಳೆ ಬ್ಲಾಗ್ಗಳಲ್ಲೇ ಮೆನ್ಷನ್ ಮಾಡಿದ್ದೆ, ಪಿ ವಿ ಸಿ ಪೈಪ್ಗಳಲ್ಲಿ ಕಾಳುಮೆಣಸಿನ ಬಳ್ಳಿಗಳನ್ನು ಹಾಕೋ ಪ್ಲ್ಯಾನ್ ಇದೆ ಅಂತ ಮನೆಯ ಸುತ್ತ. ಅದಕ್ಕೋಸ್ಕರ ಇವಾಗ ನೋಡಿ ಇಲ್ಲಿ ಅರೌಂಡ್ ಒಂದು ಹನ್ನೆರಡು ಲೆಂತ್ ಪೈಪ್ಗಳನ್ನು ಇವಾಗ ಕಟ್ ಮಾಡಿ ರೆಡಿ ಮಾಡಿದ್ದೀನಿ. ಇದು ಮೂರು ಇಂಚಿನ ಪೈಪ್ಗಳಾಗಿರುತ್ತೆ. ಒಂದು ಲೆಂತ್ಗೆ ಏಳ್ನೂರ ಎಪ್ಪತ್ತು ರೂಪಾಯಿ ಹಂಗೆ ಪರ್ಚೇಸ್ ಮಾಡಿರೋದು. ಇವಾಗ ಹತ್ತು ಫೀಟ್ ಹಂಗೆ ಇವಾಗ ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಒಂದು ಜಾಯಿನ್ ಮಾಡಿ ಅರೌಂಡ್ ಒಂದು ಹದಿಮೂರು ಅಥವಾ ಹನ್ನೆರಡರಿಂದ ಹದಿಮೂರು ಫೀಟ್ ತನಕ ಎಕ್ಸ್ಟೆಂಡ್ ಮಾಡೋ ಪ್ಲ್ಯಾನ್ಸ್ ಇದೆ. ಹಾಗೆಯೇ ಒಂದೂವರೆ ಫೀಟ್ನ ಆಳದ ಗುಂಡಿಯನ್ನು ಕೂಡ ಇವಾಗ ವರ್ಕರ್ಸ್ ಹತ್ರ ತೋರಿಸ ಆಗಿದೆ. ಇವಾಗ ಏನಿದಕ್ಕೆ ಕಾಂಕ್ರೀಟ್ ಎಲ್ಲ ಮಿಕ್ಸ್ ಮಾಡಿ ಹಾಕಬೇಕು. ಇದರ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಕೊಡ್ತೀನಿ, ಕೊನೆ ತನಕ ನೋಡಿ. ಸ್ಯಾಂಪಲ್ಗೆ ಅಂತ ನಾಲ್ಕು ಪೈಪ್ಗಳನ್ನು ಕೆಲವು ತಿಂಗಳ ಹಿಂದೆಯೇ ಇನ್ಸ್ಟಾಲ್ ಮಾಡಿದ್ವಿ. ಅದಕ್ಕೆ ಇವಾಗ ನೋಡಿ ಇಲ್ಲಿ ಶೇಡ್ ನೆಟ್ಟನ್ನು ಕೂಡ ಹಾಕಿ ಇವಾಗ ಕಾಳುಮೆಣಸಿನ ಬಳ್ಳಿಗಳು ಕೂಡ ಚೆನ್ನಾಗಿ ಹಬ್ಬೋದಕ್ಕೆ ಶುರುವಾಗಿದೆ. ಇದರಲ್ಲಿ ಡಬಲ್ ಗ್ರಾಫ್ಟಿಂಗ್ನ ಎರಡು ಗಿಡಗಳನ್ನು ನಾಟಿ ಮಾಡಿರೋದು ಇವಾಗ. ಹಾಗೆಯೇ ಇನ್ನೊಂದು ಪೋಲಲ್ಲಿ ನೋಡಿ, ಒಂದು ಸೈಡಲ್ಲಿ ಗ್ರಾಫ್ಟೆಡ್ ಗಿಡ ಇದೆ, ಹಾಗೆ ಇನ್ನೊಂದು ಪೋಲಲ್ಲಿ ಟಾಪ್ ಶೂಟ್ನ ಒಂದು ಗಿಡವನ್ನು ನಾಟಿ ಮಾಡಿದ್ದೀನಿ. ನೋಡಬೇಕು ಯಾವ ಥರ ಬರುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಹಾಗೆಯೇ ಇವಾಗ ಪ್ಲ್ಯಾಂಟ್ ಮಾಡಿರೋ ನಾಲ್ಕು ಬುಡಗಳಲ್ಲಿ ಅಥವಾ ನಾಲ್ಕು ಪೋಲ್ಗಳಲ್ಲಿ ಚೆನ್ನಾಗಿ ಗ್ರೋತ್ ಬರ್ತಾ ಇದೆ. ಅದಕ್ಕೋಸ್ಕರ ಉಳಿದಿರೋ ಪೋಲ್ಗಳನ್ನು ಕೂಡ ಇವಾಗಲೇ ಇನ್ಸ್ಟಾಲ್ ಮಾಡೋಣ ಅಂತ. ಮಳೆಗಾಲ ಶುರುವಾಗೋಕ್ಕಿಂತ ಮುಂಚೆನೇ ಸ್ವಲ್ಪ ಗಿಡಗಳನ್ನು ನಾಟಿ ಮಾಡಿದ್ರೆ ಚೆನ್ನಾಗಿ ಗ್ರೋತ್ ಬಂದರೆ ಆವಾಗ ಮಳೆಗಾಲದಲ್ಲಿ ಚೆನ್ನಾಗಿ ಪಿಕಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವಾಗ ಈ ಥರ ಮಾಡ್ತಾ ಇದ್ದೀವಿ. ಬೇಬಿ ಜಲ್ಲಿ ಹಾಗೆಯೇ ಸಿಮೆಂಟನ್ನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀವಿ. ಅದರ ಜೊತೆ ಮರಳಿನ ಬದಲು ಎಮ್ ಸ್ಯಾಂಡನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಕಾಂಕ್ರೀಟನ್ನು ತಯಾರು ಮಾಡ್ತಾ ಇದ್ದೀವಿ.
ಇವಾಗ ಮೂರು ಇಂಚಿನ ಪೋಲನ್ನು ಹಾಕ್ತಾ ಇರೋದಲ್ವ, ಅದಕ್ಕೋಸ್ಕರ ನಾಲ್ಕೂವರೆಯಿಂದ ಐದು ಇಂಚಿನ ಅಗಲದ ಗುಂಡಿಯನ್ನು ಇವಾಗ ಆಲ್ರೆಡಿ ತೋಡಾಗಿದೆ. ಅದಕ್ಕೆ ಇವಾಗ ಕಾಂಕ್ರೀಟ್ ಮಿಕ್ಸನ್ನು ಹಾಕ್ತಾ ಇದ್ವಿ. ಪೋಲನ್ನು ಈ ಥರ ಇಟ್ಬಿಟ್ಟು ಒಂದೂವರೆ ಫೀಟ್ ಗುಂಡಿಯಲ್ಲಿ ಪೈಪನ್ನು ಇಟ್ಟು ನಾವಿವಾಗ ಕಾಂಕ್ರೀಟ್ ಹಾಕ್ತಾ ಇರೋದು. ಹಾಗೆಯೇ ಪೈಪ್ನ ಒಳಗಡೆ ಅರೌಂಡ್ ಒಂದು ಮೂರು ಫೀಟ್ ಆಗುವಷ್ಟು ಕಾಂಕ್ರೀಟನ್ನು ಹಾಕೋದಿದೆ. ಪೈಪ್ ಒಳಗಡೆ ಪೂರ್ತಿಯಾಗಿ ಕಾಂಕ್ರೀಟ್ ಹಾಕಿದ್ರೂ ಕೂಡ ಅಷ್ಟೇ ವೆಯ್ಟ್ ಜಾಸ್ತಿಯಾಗಿ ಬ್ಯಾಲೆನ್ಸ್ ತಪ್ಪುತ್ತೆ. ಅದನ್ನು ಕೂಡ ಈ ವಿಡಿಯೋದಲ್ಲೇ ಮೆನ್ಷನ್ ಮಾಡ್ತೀನಿ. ನಾನು ಒಂದು ಪೋಲ್ಗೆ ಟ್ರೈ ಮಾಡಿದ್ದೀನಿ ಆಲ್ರೆಡಿ, ಸೊ ಅದಕ್ಕೋಸ್ಕರ ನೋಡಿ ಇವಾಗ ನಾಲ್ಕು ಪೋಲ್ಗಳನ್ನು ಹಾಕಾಯಿತು. ಇವಾಗ ನೋಡಿ ಹೈಟ್ ಒಂದೇ ಥರ ಇಲ್ಲ, ಏನಕ್ಕೆ ಅಂದರೆ ಅಂಗಳ ಸ್ವಲ್ಪ ಸ್ಲೋಪ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ. ಹಾಗೆಯೇ ಮೇಲ್ಗಡೆ ಕಪ್ ಬರೋ ಥರ ನಾನು ಇಟ್ಟಿದ್ದೀನಿ. ಅದಕ್ಕೋಸ್ಕರ ಇವಾಗ ನೆಕ್ಸ್ಟ್ ಬೇಕಾಗಿರೋ ಜಾಯ್ನಿಂಗನ್ನು ಕೂಡ ಮೇಲ್ಗಡೆಯಿಂದಲೇ ಮಾಡ್ಬೋದು, ಏನೋ ಪ್ರಾಬ್ಲಮ್ ಏನೂ ಇಲ್ಲ. ಅರೌಂಡ್ ಒಂದು ಹನ್ನೊಂದರಿಂದ ಹನ್ನೆರಡು ಫೀಟ್ ಇಟ್ಟರು ಸಾಕಾಗುತ್ತೆ. ಪಿ ವಿ ಸಿ ಪೈಪ್ಗಳಲ್ಲಿ ಕಾಳುಮೆಣಸಿನ ಕೃಷಿಯನ್ನು ಮಾಡೋದಾದರೆ ಎ ಲ್ಯಾಡರ್ನ ಇಟ್ಟು ಕೊಯ್ಲು ಮಾಡುವಂಥ ಜಾಗದಲ್ಲಿ ಮಾತ್ರ ಪಿ ವಿ ಸಿ ಪೈಪ್ಗಳಲ್ಲಿ ಕಾಳುಮೆಣಸನ್ನು ಬೆಳಿಬೋದು. ಇಲ್ಲಾಂದರೆ ಬೇರೆ ಲ್ಯಾಡರ್ಗಳನ್ನು ಇಟ್ಟು ಕೊಯ್ಲು ಮಾಡೋದಕ್ಕೆ ತುಂಬಾ ಕಷ್ಟ ಇದೆ. ಇವಾಗ ನೋಡಿ ಪಿ ವಿ ಸಿ ಪೈಪ್ನ ಒಳಗಡೆಯಿಂದ ಅರೌಂಡ್ ಒಂದು ಮೂರು ಫೀಟ್ ಆಗುವಷ್ಟು ಕಾಂಕ್ರೀಟನ್ನು ಕೂಡ ಹಾಕಿದ್ದೀವಿ. ಈ ಥರ ಮಾಡೋದ್ರಿಂದ ಒಂದು ಸ್ಟೇಬಲ್ ಆಗಿ ನಿಲ್ಲುತ್ತೆ, ಜಾಸ್ತಿಯಾಗಿ ಏನು ಫ್ಲಕ್ಚುಯೇಟ್ ಆಗಲ್ಲ. ಬಟ್ ಸ್ವಲ್ಪ ಫ್ಲಕ್ಚುಯೇಟ್ ಆಗುತ್ತೆ, ಬಟ್ ಅದು ಖಂಡಿತವಾಗ್ಲೂ ಗಾಳಿ ಮಳೆಗಂತೂ ಬೀಳಲ್ಲ ಕೆಳಗಡೆ. ನೋಡಿ ವೈಬ್ರೇಷನ್ ಅಥವಾ ಶೇಕ್ ಎಷ್ಟಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಇಷ್ಟು ಶೇಕ್ ಆಗ್ತಾ ಇದೆ. ಹಾಗೆಯೇ ಹಳೆ ಪೋಲ್ಗಳನ್ನು ತೋರಿಸ್ತೀನಿ. ಇದು ಅರೌಂಡ್ ಒಂದು ಹನ್ನೆರಡು ಫೀಟ್ ಇದೆ. ಸೊ ಇದು ಕೂಡ ಅಷ್ಟೇ ಜಾಸ್ತಿಯಾಗಿ ಏನು ಶೇಕ್ ಆಗಲ್ಲ, ಬಟ್ ಮ್ಯಾನೇಜೇಬಲ್, ಏನು ಕಟ್ ಅಂತೂ ಖಂಡಿತವಾಗ್ಲೂ ಆಗಲ್ಲ ಗಾಳಿ ಮಳೆಗೆ. ಪಿ ವಿ ಸಿ ಪೈಪ್ ಒಳಗಡೆಗೆ ಏಯ್ಟ್ ಎಮ್ ಎಮ್ನ ಎರಡು ರಾಡನ್ನು ಹಾಕ್ಬಿಟ್ಟು ನಾವು ಕಾಂಕ್ರೀಟನ್ನು ಕಂಪ್ಲೀಟಾಗಿ ಫಿಲ್ ಮಾಡಿದ್ವಿ. ಅದಂತೂ ಕಂಪ್ಲೀಟಾಗಿ ಫೇಲ್ಯೂರ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಅದು ವೇಟ್ ಜಾಸ್ತಿಯಾಗಿ ತುಂಬಾ ಶೇಕ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಸಪೋರ್ಟ್ಗೆ ಅಂತ ಒಂದು ಪಿ ವಿ ಸಿ ಪೈಪನ್ನು ಕೂಡ ಅಡ್ಡಲಾಗಿ ಕಟ್ಟಿದ್ದೀನಿ. ಇಲ್ಲಾಂದರೆ ಜಾಸ್ತಿಯಾಗಿ ಶೇಕ್ ಆದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ ಅನ್ನೋ ಉದ್ದೇಶದಿಂದ. ನಾಲ್ಕು ಪೋಲ್ಗಳಲ್ಲಿ ಎಂಟು ತಿಂಗಳ ಹಿಂದೆ ಹಾಕಿರೋ ಗ್ರಾಫ್ಟೆಡ್ ಗಿಡಗಳಂತೂ ತುಂಬಾ ಚೆನ್ನಾಗಿ ಗ್ರೋತ್ ಬರ್ತಾ ಇದೆ. ಹಾಗೆಯೇ ನೋಡಿ ಇಲ್ಲಿ ಪಿ ವಿ ಸಿ ಪೈಪ್ಗಳನ್ನು ಇನ್ಸ್ಟಾಲ್ ಮಾಡೋ ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಗುಂಡಿಗಳಿಗೆ ಕಾಂಕ್ರೀಟ್ ಹಾಕಿ ಪಿ ವಿ ಸಿ ಪೈಪ್ಗಳನ್ನು ಇನ್ಸ್ಟಾಲ್ ಮಾಡೋ ಕೆಲಸ ಆಗಿದೆ. ಇನ್ನು ಒಳಗಡೆಯಿಂದ ಮೂರು ಫೀಟ್ ಆಗುವಷ್ಟು ಕಾಂಕ್ರೀಟನ್ನು ಹಾಕೋ ಕೆಲಸ ಸ್ವಲ್ಪ ಬಾಕಿ ಇದೆ. ಅರೌಂಡ್ ಒಂದು ಇಪ್ಪತ್ತೈದು ಪೋಲ್ಗಳು ನಿಲ್ಲುತ್ತೆ ಅಂತಲೇ ಹೇಳ್ಬೋದು ಮನೆಯ ಸುತ್ತ. ಅದಕ್ಕೋಸ್ಕರ ಇವಾಗ ಇಲ್ಲಿ ಆಲ್ಮೋಸ್ಟ್ ಆ ಕೆಲಸಗಳು ಕಂಪ್ಲೀಟ್ ಆಯಿತು. ಸಂಜೆ ಆಗ್ತಾ ಇದ್ದಂಗೆ ಇನ್ನು ಮರುದಿನ ಈ ಕೆಲಸವನ್ನು ಕಂಟಿನ್ಯೂ ಮಾಡಬೇಕು. ಇದರ ಜೊತೆ ಇವತ್ತಿನ ಕೆಲಸಗಳು ಆಲ್ಮೋಸ್ಟ್ ಮುಗೀತು ಅಂತಲೇ ಹೇಳ್ಬೋದು. ಕಾಳುಮೆಣಸಿನ ಕೊಯ್ಲು ಕಳೆದ ಒಂದು ವಾರದ ಹಿಂದೆಯೇ ಆಗಿತ್ತು. ಹಾಗೆಯೇ ಆ ಕೊಯ್ಲಿನ ಕಾಳುಮೆಣಸು ಕೂಡ ಇವಾಗ ಡ್ರೈ ಆಗಿ ರೆಡಿ ಆಗಿದೆ. ಇಲ್ಲಿಗೆ ಈ ವರ್ಷದ ಕಾಳುಮೆಣಸಿನ ಕೆಲಸಗಳು ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಕ್ಲೀನಿಂಗ್ ಕೆಲಸ ಒಂದು ಬಾಕಿ ಇದೆ, ಅದಾದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಂಪ್ಲೀಟ್ ಆದಂಗೆ. ಹಾಗೆಯೇ ಈ ವಿಡಿಯೋನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.